ಕನ್ನಡ ಚಿತ್ರರಂಗದ ಮುದ್ದು ಮುಖದ ಚೆಲುವೆ ಮೇಘನಾ ರಾಜ್ ಅವರು ಮೊನ್ನೆ ತಾನೇ ಹೊಸ ಮನೆಯನ್ನ ಕಟ್ಟಿಸಿ ಗೃಹ ಪ್ರವೇಶ ಮಾಡಿದ್ದರು. ಇದೀಗ ಮೇಘನಾ ರಾಜ್ ಅವರು ದೇವರನ್ನು ನಂಬುತ್ತಾರಾ? ಅವರ ಜೀವನದಲ್ಲಿ ನಡೆದಿರುವ ಘಟನೆಗಳಿಂದ ಏನಾದರೂ ದೇವರ ಮೇಲೆ ನಂಬಿಕೆ ಕಳೆದುಕೊಂಡಿದ್ದಾರಾ? ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳುವ ನೆಟ್ಟಿಗರಿಗೆ ಮೇಘನಾ ಅವರು ಎಂತಹ ಉತ್ತರ ಕೊಟ್ಟಿದ್ದಾರೆ ನೋಡಿ. ಹೌದು, ನಟಿ ಮೇಘನಾ ರಾಜ್ ಅವರು ಹೊಸ ಮನೆಯ ಗೃಹ ಪ್ರವೇಶ ಮಾಡಿದ್ದು ಅವರ ತಾಯಿ ಕ್ರಿಶ್ಚಿಯನ್ಸ್ ಆಗಿದ್ದು, ಇದೀಗ ಮೇಘನಾ ಅವರು ದೇವರ ಬಗ್ಗೆ ಮಾತನಾಡಿದ್ದಾರೆ. ನಾನು ದೇವರನ್ನು ತುಂಬಾ ನಂಬುತ್ತೀನಿ. ನನ್ನ ಜೀವನದಲ್ಲಿ ನಡೆದಿರುವ ಘಟನೆಗಳನ್ನು ನೋಡಿ ಜನರೇ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ನಾನು ದೇವರನ್ನು ನಂಬುವುದಿಲ್ಲ ಎಂದು. ನನಗೆ ದೇವರ ಮೇಲೆ ಕೋಪ ಇರುವುದು ನಿಜ, ಆದರೆ ದೇವರನ್ನು ನಂಬುತ್ತೀನಿ. ದೇವರು ಹೀಗೆ ಇರಬೇಕು, ಇದನ್ನೇ ಇಷ್ಟಪಡುತ್ತಾನೆ ಎಂದು ಮನುಷ್ಯರು ಮಾಡಿರುವುದರ ಬಗ್ಗೆ ನನಗೆ ಗೊತ್ತಿಲ್ಲ. ದೇವರು ಅಂದರೆ ಹೀಗೆ, ಮನುಷ್ಯರು ಅಂದರೆ ಹೀಗೆ, ರಿಲಿಜನ್ ಅಂದರೆ ಹೀಗೆ ಅಂತ ಅದರ ಬಗ್ಗೆ ನನಗೆ ಗೊತ್ತಿಲ್ಲ. ಅದರ ಬಗ್ಗೆ ನಾನು ಮಾತನಾಡುವುದಿಲ್ಲ. ಜನರಲ್ ಆಲೋಚನೆಗಳಿಗೆ ತೊಂದರೆ ಮಾಡುವಂಥ ಹೇಳಿಕೆ ನಾನು ನೀಡುವುದಿಲ್ಲ. ದೇವರನ್ನು ತುಂಬ ನಂಬುತ್ತೀನಿ. ಅಲ್ಲದೆ ನಾವು ಪ್ರಾರ್ಥನೆ ಮಾಡುವುದರಲ್ಲಿ ಪವರ್ ಇದೆ ಅನ್ನೋದು ಕೂಡ ನಾನು ನಂಬುತ್ತೀನಿ ಎಂದು ಯೂಟ್ಯೂಬ್ ಚಾನೆಲ್ನ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಮೇಘನಾ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.